ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾವು ವರ್ಷದ ಕೊನೆಯ ದಿನದಲ್ಲಿ ಇದ್ದೀವಿ. 2024ರ ವರ್ಷದ ಕೊನೆಯ ದಿನದಲ್ಲಿ ನಾವಿವತ್ತು ಇದ್ದೀವಿ ಸ್ನೇಹಿತರೆ. ಅಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾಳೆ 2025ನೇ ಇಸ್ವಿ ಶುರುವಾಗತ್ತೆ. ನಮಗೆ ಎಲ್ಲ ಹಿಂದೂಗಳಿಗೆ ಯುಗಾದಿ ಹಬ್ಬನೇ ಹೊಸ ವರ್ಷ, ಹೊಸ ವರ್ಷದ ಆರಂಭವಾಗಿರುತ್ತೆ ಸ್ನೇಹಿತರೆ. ಆದರೂ ಕೂಡ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರನೇ ನಾವು ಈ ಹೊಸ ವರ್ಷದ ಆಚರಣೆಯನ್ನು ಕೂಡ ಮಾಡೇ ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಅದರ ಪ್ರಕಾರ ನಮ್ಮ ಜೀವನದಲ್ಲಿ ಈ 2024 ಯಾವೆಲ್ಲ ಸುಖ ಸಂತೋಷ ಬದಲಾವಣೆ ತಂದಿದೆ, ಅದಕ್ಕೆ ನಾವು ಆಭಾರಿಯಾಗಿರೋಣ, ಕೃತಜ್ಞತೆಯನ್ನು ಸಲ್ಲಿಸೋಣ. ಹಾಗೆ ಈ ವರ್ಷ ನಮಗೆ ನಮ್ಮ ಜೀವನದಲ್ಲಿ ಯಾವೆಲ್ಲ ಕಷ್ಟ ದುಃಖ ಸಮಸ್ಯೆಗಳನ್ನು ಕೊಟ್ಟು ಅವುಗಳನ್ನು ಎದುರಿಸಿ ನಿಲ್ಲುವ ಧೈರ್ಯವನ್ನು ಕೊಟ್ಟಿದೆ, ಹಾಗೆ ಅವುಗಳಿಂದ ಹೊರಗೆ ಬರಲಿಕ್ಕೆ ಅನೇಕ ರೀತಿಯ ದಾರಿಗಳನ್ನು ತೋರಿಸಿದೆ, ಒಂದ್ಸರಿ ಕೆಲವು ಮನುಷ್ಯರಿಂದ ಪಾಠವನ್ನು ಕಲಿಸಿದವೆ ಅಲ್ವಾ ಸ್ನೇಹಿತರೆ. ಅದಕ್ಕೆಲ್ಲದಕ್ಕೂ ಕೂಡ ನಾವು ಆಭಾರಿಯಾಗೋಣ. ಅವೆಲ್ಲ ಕಷ್ಟ ಸಮಸ್ಯೆ ದುಃಖಗಳನ್ನ ಈ ವರ್ಷದ ಇವತ್ತಿನ ದಿನವೇ ಬಿಟ್ಟು ನಾಳೆಯ ಬೆಳಗನ್ನ ನಾವು ಒಂದು ಹೊಸ ವಿಚಾರದೊಂದಿಗೆ, ಒಂದು ಹೊಸ ಆತ್ಮವಿಶ್ವಾಸದೊಂದಿಗೆ ಶುರು ಮಾಡೋಣ ಸ್ನೇಹಿತರೆ. ಅಂದ್ರೆ ನಾವು ಈ ವರ್ಷದಲ್ಲಿ 2024ರ ಈ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ನಾವು ಯಾವೆಲ್ಲ ಕಷ್ಟ ದುಃಖ ಸಮಸ್ಯೆಗಳನ್ನ ಎದುರಿಸಿದೇವಲ್ವಾ, ಅದರಿಂದ ನಾವೊಂದು ಪಾಠವನ್ನ ಕಲ್ತಿದ್ದೀವಿ. ಹಾಗೆ ನಮ್ಮನ್ನ ನಾವು ಒಂದು ಒಳ್ಳೆಯ ರೀತಿಲಿ ಬದಲಾವಣೆ ಕೂಡ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಡ್ರಿ, ಈ ವರ್ಷದಲ್ಲಿ ನೀವು ಯಾವ ರೀತಿ ಬದಲಾವಣೆಯೊಂದಿಗೆ ನಿಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿತ್ವದಲ್ಲಿ ಎಷ್ಟೊಂದು ಪ್ರಮುಖ ಬದಲಾವಣೆ ಆಗಿದೆ, ನಿಮ್ಮ ಬಗ್ಗೆ ನಿಮ್ಗೆ ಹೆಮ್ಮೆ ಮೂಡಿಸುವಂತ ಕೆಲಸಗಳು ಕೂಡ ನೀವು ಈ ಇಸ್ವಿಯಲ್ಲಿ ಮಾಡಿದ್ದೀರಾ ಅಲ್ವಾ ಸ್ನೇಹಿತರೆ. 2024ರ ಈ ವರ್ಷದಲ್ಲಿ ನೀವು ನಿಮ್ಮನ್ನ ಬದಲಾಯಿಸಿಕೊಳ್ಳುವಂತ ಒಂದು ಅಂತಹ ಅದ್ಭುತವಾದ ಬದಲಾವಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ಮಾಡ್ಕೊಂಡಿದ್ದೀವಿ ಅಲ್ವಾ. ಅದಕ್ಕೆ ನಾವು ಖುಷಿಯಾಗಿರೋಣ, ಆಭಾರಿಯಾಗಿರೋಣ, ಕೃತಜ್ಞತರಾಗಿರೋಣ. ಬಾಬಾರವರನ್ನ ಹಿಂದೆ ಪೂಜಿಸ್ತಾ ಇದ್ರು, ಆದ್ರೂ ಕೂಡ ಇಷ್ಟರ ಮಟ್ಟಿಗೆ ಈ 2024ರ ಇಸ್ವಿಯಲ್ಲಿ ಅವರನ್ನ ಅರ್ಥ ಮಾಡಿಕೊಂಡು ಪೂಜಿಸಿದಷ್ಟು, ನಂಬಿದಷ್ಟು ನೀವು ಹಿಂದೆ ನಂಬಿರಲಿಲ್ಲ. ಈ ವರ್ಷ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ತಂದುಕೊಟ್ಟಿದೆ ಈ 2024 ಅಂದ್ರೆ ಅದು ನಿಮಗೆ ಅದೃಷ್ಟದ ವರ್ಷ ಅಂತಾನೆ ಅನ್ಬೋದು. ಈ ರೀತಿ ಗುರುವಿನಲ್ಲಿ ಸಮರ್ಪಣೆಯಾಗಿ ನಿಮ್ಮನ್ನ ನೀವು ಶರಣಾಗಿಸ್ಕೊಂಡು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ಈ ಇಸ್ವಿಯಲ್ಲಿ ಪಡ್ಕೊಂಡಿದ್ದೀರಾ. ಅದರ ಫಲವನ್ನ ನೀವು 2025ನೇ ಇಸ್ವಿಯಲ್ಲಿ ಪಡ್ಕೊಳ್ತೀರಾ ಸ್ನೇಹಿತರೆ. ಯಾಕಂದ್ರೆ 2024ರ ಇಸ್ವಿ ಏನಿದೆಯಲ್ಲ ಅದು ಕರ್ಮ ಫಲದಾತ ಶನಿದೇವರ ಸಂಬಂಧಪಟ್ಟ ಸಂಖ್ಯೆಯ ಇಸ್ವಿಯಾಗಿತ್ತು. ಹಾಗಾಗಿ ಈ ಇಸ್ವಿಯಲ್ಲಿ ನಮ್ಮಿಂದ ಬಾಬಾ ಒಳ್ಳೆಯ ಕರ್ಮದ ಸೇವೆಗಳನ್ನ ಮಾಡಿಸಿದ್ದಾರೆ. ಗುರುವಾಗಿ ನಮ್ಮ ಜೊತೆ ನಿಂತು ನಮ್ಮ ವಿಶ್ವಾಸವನ್ನ ಬಲಪಡಿಸೋದ್ರ ಜೊತೆಗೆ ನಮ್ಮ ಭರವಸೆಯಾಗಿ ನಿಂತು ನಮ್ಮಿಂದ ಒಳ್ಳೆಯ ಕರ್ಮದ ಸೇವೆಗಳನ್ನ ಮಾಡಿಸಿ ನಮ್ಮ ಜೀವನವನ್ನು ಒಂದು ಉತ್ತಮವಾದ ಬದಲಾವಣೆಯತ್ತ ಕರ್ಕೊಂಡು ಹೋಗಿದ್ದಾರೆ. ಅದು ಒಬ್ಬ ಗುರುವಿನಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಹಿಂದೆ ಬಾಬಾರವರನ್ನ ಪೂಜಿಸ್ತಿದ್ವಿ, ಆದ್ರೆ ಇಷ್ಟರ ಮಟ್ಟಿಗೆ ಪೂಜಿಸ್ತಿರ್ಲಿಲ್ಲ. ಈ 2024ನೇ ಇಸ್ವಿಯಲ್ಲಿ ನಾವು ಬಾಬಾರವರನ್ನ ಸಂಪೂರ್ಣವಾಗಿ ನಂಬಿ ಒಳ್ಳೆಯ ಆಶೀರ್ವಾದಗಳನ್ನ, ಫಲಗಳನ್ನ ಪಡ್ಕೊಂಡಿದೀವಿ ಅಂತ ಹೇಳಿ ಎಷ್ಟೋ ಜನ ಹೇಳಿದ್ದೀರಾ ಅಲ್ವಾ ಸ್ನೇಹಿತರೆ. ಅದೇ ರೀತಿ ಬಾಬಾರವರಿಗೆ ಹೊಸದಾಗಿ ಕೂಡ ಜನರು ಕನೆಕ್ಟ್ ಆಗಿದ್ದಾರೆ ಇದೇ ವರ್ಷದಲ್ಲಿ. ಅವರು ಕೂಡ ಅವರ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನ, ಫಲಗಳನ್ನ ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಡ್ರಿ, ಆ ಗುರು 2024ನೇ ಇಸ್ವಿ ಕರ್ಮ ಫಲದಾತನಾದ ಶನಿದೇವನಿಗೆ ಸಂಬಂಧಪಟ್ಟ ಸಂಖ್ಯೆ ಇಸ್ವಿ ಆಗಿತ್ತಿದು. ಈ ಇಸ್ವಿಯಲ್ಲಿ ಅವರು ನಮ್ಮ ಜೀವನದಲ್ಲಿ ಪೂರ್ವಾರ್ಜಿತ ಕರ್ಮದ ಪ್ರಕಾರ ನಮ್ಮ ಜೀವನದಲ್ಲಿ ಬಂದು ನಮ್ಮ ಕೈ ಹಿಡಿದು ನಮ್ಮನ್ನ ಮಾರ್ಗದರ್ಶನ ಮಾಡಿ ಒಂದು ಒಳ್ಳೆಯ ದಾರಿಯಲ್ಲಿ ನಮ್ಮನ್ನ ನಡೆಸ್ತಾ ಇದ್ದಾರೆ. ನಾವು ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನಾವು ಬದಲಾಗಿದ್ದೀವಿ, ನಮ್ಮ ಜೀವನವನ್ನ, ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸ್ಕೊಂಡಿದೀವಿ ಅಂದ್ರೆ ಇದು ಆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಬಾಬಾರವರೇ ನಮ್ಮ ಮೇಲೆ ಕರುಣೆ ತೋರಿಸಿ ಈ ಇಸ್ವಿಯಲ್ಲಿ ಬಂದು ನಮ್ಮನ್ನ ಕೈ ಹಿಡಿದು ಮಾರ್ಗದರ್ಶನ ಮಾಡಿ ನಡೆಸಿದ್ದಾರೆ. ಈ 2024ನೇ ಇಸ್ವಿಯಲ್ಲಿ ನಮಗೆ ಕಷ್ಟಗಳಿದ್ರು, ದುಃಖಗಳಿದ್ರು, ಸಮಸ್ಯೆಗಳಿದ್ರು, ಏನೇ ಇದ್ರೂ ಪರವಾಗಿಲ್ಲ, ಆದ್ರೆ ಆ ಗುರು ನಮ್ಮ ಜೊತೆಗಿದ್ರು ಅನ್ನುವ ಸಂತೋಷವನ್ನ ಪಡ್ರಿ. ಯಾಕಂದ್ರೆ ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಕರ್ಮಗಳನ್ನ ಒಂದು ಒಳ್ಳೆಯ ಉದ್ದೇಶದತ್ತ ಒಯ್ದಿದ್ದೀವಿ ಅಲ್ವಾ? ಅದರಿಂದ ನಮ್ಗೆ 2025ನೇ ಇಸ್ವಿಯಲ್ಲಿ ಅದರ ಫಲ ಸಿಗುತ್ತೆ ಸ್ನೇಹಿತರೆ. ಇದೇ ಆ ಗುರುವಿನ ಕರುಣೆ, ದಯೆ, ಪ್ರೇಮ ಅನ್ನೋದು. ಆಕಸ್ಮಿಕವಾಗಿ ಬಾಬಾರವರು ನಮ್ಮ ಜೀವನದಲ್ಲಿ ಈ ವರ್ಷದಲ್ಲಿ ಬಂದ್ರು ಅಲ್ವಾ? ಅದರಿಂದ ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆ ಆಯ್ತು. ನಮ್ಮ ವ್ಯಕ್ತಿತ್ವದಲ್ಲೂ ಕೂಡ ಅನೇಕ ರೀತಿಯ ಸುಧಾರಣೆಗಳಾದವು. ಹಾಗೆ ನಾವು ನಮ್ಮನ್ನ ಬದಲಾಯಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಜೀವನ ಶೈಲಿಯನ್ನ ಕೂಡ ಬದಲಾಯಿಸ್ಕೊಂಡಿದೀವಿ ಅಲ್ವಾ? ಇದಕ್ಕಾಗಿ ನಾವು ಸಂತೋಷ ಪಡಬೇಕು. ಅಂದ್ರೆ 2024ರ ಇಸ್ವಿ ಇದೆಯಲ್ಲ, ಅದು ಕರ್ಮದ ವರ್ಷವಾಗಿತ್ತು. ಅಂದ್ರೆ ಶನಿದೇವರಿಗೆ ಸಂಬಂಧಪಟ್ಟ ಸಂಖ್ಯೆಯನ್ನ ಹೊಂದಿತ್ತು. ಅಂದ್ರೆ ನಾವು ಈ ವರ್ಷದಲ್ಲಿ ಎಷ್ಟೆಲ್ಲ ಕರ್ಮಗಳನ್ನ ಮಾಡಿರ್ತೀವಲ್ವಾ, ಅದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ಅದನ್ನ ನಾವು ಅದರ ಫಲವನ್ನ 2025ನೇ ಇಸ್ವಿಯಲ್ಲಿ ಭೋಗಿಸ್ತೀವಿ. ಅಂತಹ ಅವಕಾಶ ನಮಗೆ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ನಾವು 2024ರ ಈ ಇಸ್ವಿಯಲ್ಲಿ, ಅಂದ್ರೆ ಈ ವರ್ಷದಲ್ಲಿ ನಮ್ಮಿಂದ ಅನೇಕ ರೀತಿಯ ಕರ್ಮಗಳನ್ನ ಮಾಡಿಸಿದೆ ಸ್ನೇಹಿತರೆ. ಈ ವರ್ಷದಲ್ಲಿ ನಾವು ಯಾವೆಲ್ಲ ಕರ್ಮಗಳನ್ನ ಮಾಡ್ತೀವಿ ಅಂದ್ರೆ ಕೆಲಸ ಕಾರ್ಯಗಳನ್ನ ಯಾವೆಲ್ಲ ಉದ್ದೇಶಗಳನ್ನ ಹೊಂದಿ ಮಾಡಿರ್ತೀವಲ್ವ, ಅದರ ಫಲವನ್ನ ನಾವು ಈ 2025ರಲ್ಲಿ ಖಂಡಿತ ನಾವು ಅನುಭವಿಸ್ತೀವಿ ಸ್ನೇಹಿತರೆ. ಈ 2024ನೇ ಇಸ್ವಿ ನನ್ನ ಜೀವನದಲ್ಲಿ ತುಂಬಾ ಕಷ್ಟ, ನೋವು, ನಿಂದನೆ ಕೊಟ್ಟಿದೆ ಅನ್ನುವ ನೆಗೆಟಿವ್ ಥಿಂಕ್ ಮಾಡೋದಕ್ಕಿಂತ ನಮ್ಮಲ್ಲಿ ಎಷ್ಟು ಬದಲಾವಣೆಯಾಗಿದೆ, ನಾವು ಎಷ್ಟು ಬದಲಾವಣೆಯನ್ನ ಹೊಂದಿದೀವಿ, ವಿಚಾರಗಳಾಗಿರ್ಬೋದು, ನಮ್ಮ ಗುಣಗಳಾಗಿರ್ಬೋದು ಎಷ್ಟು ಉನ್ನತ ಸ್ಥಾನವನ್ನ ಪಡ್ಕೊಂಡಿದ್ದಾವೆ ಅಂತ ಹೇಳಿ ನೀವೇ ಯೋಚಿಸ್ರಿ. ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡುವಂತಹ ಕರ್ಮವನ್ನೇ ನಾವು ಈ ವರ್ಷದಲ್ಲಿ ಮಾಡಿದೀವಿ ಅಲ್ವಾ? ಹಾಗಾದ್ರೆ ಆ ಕರ್ಮ ಫಲದಾತನಾದ ಶನಿದೇವರು ಖಂಡಿತವಾಗಿಯೂ ಪ್ರಸನ್ನರಾಗ್ತಾರೆ. ನಮ್ಮ ಕರ್ಮಕ್ಕೆ ತಕ್ಕ ಹಾಗೆ ನಮಗೆ ಈ ಹೊಸ ವರ್ಷದಲ್ಲಿ ಅದರ ಫಲವನ್ನ ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆ ದೃಢವಾಗಿಟ್ಕೊಳ್ರಿ. ಹಾಗಾಗಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದೀವಿ, ಎಷ್ಟಾಗುತ್ತೋ ಅಷ್ಟು, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದೀವಿ, ಒಳ್ಳೆ ರೀತಿಯಲ್ಲಿ ಸೇವೆಗಳನ್ನ ಮಾಡಿದೀವಿ, ಪೂಜೆಗಳನ್ನ ಮಾಡಿದೀವಿ, ವ್ರತಗಳನ್ನ ಮಾಡಿದೀವಿ, ದಾನ ಧರ್ಮವನ್ನ ಮಾಡಿದೀವಿ. ಹಾಗೆ ಎಲ್ಲರಿಗೂ ಒಳ್ಳೆಯದನ್ನ ಬಯಸಿದೀವಿ, ಯಾರಿಗೂ ಕೂಡ ಕೆಟ್ಟದನ್ನ ಮಾಡ್ಲೂ ಇಲ್ಲ, ಬಯಸ್ಲೂ ಇಲ್ಲ ಅಲ್ವಾ? ಈ ರೀತಿಯಾಗಿ ಒಬ್ಬ ಗುರುವಿನ ಮಾರ್ಗದರ್ಶನದೊಂದಿಗೆ ನಾವು ನಮ್ಮ ಜೀವನವನ್ನ ಉತ್ತಮವಾಗಿ ಬದಲಾಯಿಸ್ಕೊಂಡಿದೀವಿ ಅಂದ್ರೆ ಇದಕ್ಕಿಂತ ಅದೃಷ್ಟ ಇನ್ನೊಂದಿಲ್ಲ ಅಂತಾನೆ ಹೇಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ಈ 2024ರ ಇಸ್ವಿಯಲ್ಲಿ ನಾವು ಬಾಬಾರವರ ಬಗ್ಗೆ ಪೂರ್ಣವಾಗಿ ತಿಳ್ಕೊಂಡ್ವಿ. ಅವರ ಶರಣದಲ್ಲಿ ನಾವು ಶರಣಾಗಿದ್ದೀವಿ, ಅವರ ಕೈ ಹಿಡಿದು ನಾವು ನಡೀತಾ ಇದ್ದೀವಿ, ಅವರ ಮಾರ್ಗದರ್ಶನದಲ್ಲಿ ನಾವು ಸಾಗ್ತಾ ಇದ್ದೀವಿ. ಹಾಗೆ ಬಾಬಾರವರ ಸೇವೆಯನ್ನ ಮಾಡಿದ್ದೀವಿ, ಅವರ ಹೆಸರಲ್ಲಿ ದಾನ ಧರ್ಮ ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ನಮ್ಮನ್ನ ಉತ್ತಮವಾಗಿ ಬದಲಾಯಿಸ್ಕೊಂಡಿದ್ದೀವಿ ಅಂದಮೇಲೆ ಖಂಡಿತ 25ನೇ ಇಸ್ವಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತರುತ್ತೆ. ನಾವು ಇಚ್ಛಿಸಿದ ಇಚ್ಛೆಗಳು ಖಂಡಿತವಾಗಿ ಈಡೇರ್ತವೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಚಿಂತೆ ಮಾಡದೆ ಭಗವಂತನ ಚಿಂತನೆಯನ್ನ ಮಾಡ್ತಾ ನಾವು ನಮ್ಮ ನಾಳೆಯನ್ನ, ಹೊಸ ವರ್ಷದ ನಾಳೆಯನ್ನ ಶುರು ಮಾಡೋಣ ಸ್ನೇಹಿತರೆ. ಅದು ಕೂಡ ಯಾವ ರೀತಿಯಾಗಿರ್ಬೇಕು ನಮ್ಮ ಬೆಳಗು ಅಂದ್ರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಗುರುವಿನ ಪಾದಗಳಿಗೆ ನಮಸ್ಕಾರವನ್ನ ಮಾಡ್ತಾ, ಮನಸ್ಸಲ್ಲಿ ಒಳ್ಳೆಯದನ್ನೇ ಚಿಂತಿಸ್ತಾ, ಒಳ್ಳೆಯದನ್ನೇ ಯೋಚಿಸ್ತಾ, ಒಳ್ಳೆಯದನ್ನೇ ಬಯಸ್ತಾ ನಾವು ನಮ್ಮ ದಿನವನ್ನ ಸಂತೋಷವಾಗಿ ಶುರು ಮಾಡಬೇಕು. ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ ಅಂತ ಹೇಳಿ ನಾವು ಚಿಂತೆ ಮಾಡಬಾರ್ದು. ಯಾಕಂದ್ರೆ ನಾವು ಗುರುವಿನ ಪಾದಗಳಿಗೆ ಸಮರ್ಪಣೆ ಆದ್ಮೇಲೆ ತಾನೇ ನಮ್ಮಿಂದ ಇಷ್ಟೆಲ್ಲ, ನಮ್ಮಲ್ಲಿ ಇಷ್ಟೊಂದು ಬದಲಾವಣೆ ಆಗಿರೋದು. ಖಂಡಿತ ಬಾಬಾ ನಮ್ಮನ್ನ ಮಾರ್ಗದರ್ಶನ ಮಾಡಿ ನಮ್ಮಿಂದ ಎಲ್ಲಾ ರೀತಿಯ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸಿದ್ದಾರೆ ಅಂದ್ರೆ ಅದರ ಫಲವನ್ನ ಈ ಮುಂದಿನ ವರ್ಷ ನಾವು ಅನುಭವಿಸೇ ಅನುಭವಿಸ್ತೀವಿ ಸ್ನೇಹಿತರೆ. ಆ ದೃಢವಾದ ನಂಬಿಕೆಯೊಂದಿಗೆ ನಾವು ನಾಳೆಯ ದಿನವನ್ನ ಶುರು ಮಾಡೋಣ. ಹಾಗೆ ನಾವು ಅಂದ್ಕೊಂಡ ಹಾಗೆ ನಮ್ಮ ಪ್ರತಿ ವಿಚಾರವನ್ನ, ನಮ್ಮ ಪ್ರತಿ ಮಾತುಗಳನ್ನ, ನಮ್ಮ ಪ್ರತಿ ನಡತೆಯನ್ನ, ನಮ್ಮ ಪ್ರತಿ ಗುಣವನ್ನ, ನಮ್ಮ ಪ್ರತಿ ಮಾತು, ಕತೆ, ನಮ್ಮ ವಿಚಾರಗಳನ್ನ ನಮ್ಮ ಮೇಲಿರುವ ಆ ಗುರು, ನಮ್ಮ ಜೊತೆಗಿರುವ ಆ ಗುರು, ಆ ದೇವರು ನಮ್ಮನ್ನ ಗಮನಿಸಿಯೇ ಗಮನಿಸ್ತಾರೆ ಸ್ನೇಹಿತರೆ. ಅವರ ದೃಷ್ಟಿ ನಮ್ಮ ಮೇಲಿದೆ ಅನ್ನೋದನ್ನ ಮರೆಯದೆ ನಾವು ನಮ್ಮ ಜೀವನವನ್ನ ಒಂದು ಉತ್ತಮವಾದ ಹಾದಿಯಲ್ಲಿ ತಗೊಂಡು ಹೋಗುವ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡಿದ್ರೆ ಸಾಕು. ಫಲದ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ. ಫಲ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಒಂದೊಂದೇ ಬದಲಾವಣೆಯ ರೀತಿಯಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮನ್ನೇ ಬದಲಾಯಿಸಿದ್ದಾರೆ ಬಾಬಾ, ನಾವೇ ಇಷ್ಟರ ಮಟ್ಟಿಗೆ ಒಂದು ಒಳ್ಳೆಯದನ್ನ ಮೂಡಿಸ್ಕೊಂಡು ಬದಲಾಗಿದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನ, ನಮ್ಮ ಭವಿಷ್ಯ ಬದಲಾಗದೇ ಇರುತ್ತಾ? ಅದನ್ನ ರೂಪಿಸಿಕೊಡುವ ಭಾರವನ್ನ ಗುರು ತಗೊಂಡಿದ್ದಾರೆ. ಖಂಡಿತವಾಗಿಯೂ ಅದು ನಮಗಾಗಿಯೇ ಸಿದ್ಧವಾಗ್ತಿದೆ. ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ಮಾಡೋಣ. ಗುರುವಿನಲ್ಲಿ ನಮ್ಮ ವಿಚಾರಗಳನ್ನ ಶರಣಾಗಿಸ್ತಾ ಹೋಗೋಣ ಸ್ನೇಹಿತರೆ. ಇಷ್ಟೇ ನಮ್ಮ ಕೆಲಸ ಆಗಿರಬೇಕು. ಒಳ್ಳೆಯ ಸೇವೆಗಳನ್ನ ಆ ಗುರು ಮಾಡಿಸಿದ್ದಾರೆ. ಅದರ ಫಲವನ್ನ 2025ನೇ ಇಸ್ವಿಯಲ್ಲಿ ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ. ಶನಿದೇವರ ಅನುಗ್ರಹ ಆಶೀರ್ವಾದವೂ ನಮಗೆ ಸಿಕ್ಕಿದೆ. ಯಾಕಂದ್ರೆ ನಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳು ಆಗಿದಾವೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದಕ್ಕೂ ಭಯ ಪಡೋದು ಬೇಡ. ನಾವು ನಮ್ಮಿಂದ ಆದಷ್ಟು ಒಳ್ಳೆಯ ಉದ್ದೇಶವನ್ನು ಹೊಂದಿ ಸೇವೆಯನ್ನು ಮಾಡಿದೀವಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದೀವಿ ನಾವು ಬದಲಾವಣೆ ಹೊಂದೋದಿಕ್ಕೆ, ಬದಲಾವಣೆ ಆಗ್ಲಿಕ್ಕೆ, ನಾವು ಬದಲಾವಣೆ ಆಗ್ಲಿಕ್ಕೆ ಅಲ್ವಾ? ಆ ಉದ್ದೇಶವನ್ನ ಖಂಡಿತ ಆ ಶನಿದೇವರಾಗಿರ್ಬೋದು, ಆ ಗುರುಗಳಾಗಿರ್ಬೋದು, ದೇವರಾಗಿರ್ಬೋದು ನೋಡೇ ನೋಡಿರ್ತಾರೆ. ಅವರ ದೃಷ್ಟಿಯಲ್ಲಿ ನಾವಿದೀವಿ ಅಲ್ವಾ? ಅವರ ಗಮನ ನಮ್ಮ ಮೇಲೆ ಇದ್ದೇ ಇರುತ್ತೆ ಅಂದಮೇಲೆ ಖಂಡಿತ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ. ಆ ದೃಢವಾದ ವಿಶ್ವಾಸದೊಂದಿಗೆ ನಾವು ನಾಳೆಯ ದಿನವನ್ನು ಶುರು ಮಾಡೋಣ. ಖಂಡಿತ ಒಳ್ಳೇದಾಗತ್ತೆ ಸ್ನೇಹಿತರೆ. ಯಾವುದೇ ರೀತಿ ಭರವಸೆ ಕಳ್ಕೊಳ್ಬೇಡ್ರಿ. ಬಾಬಾ ನಿಮ್ ಜೊತೆಗಿದ್ದಾರೆ. ನಿಮ್ಮ ಜೀವನವನ್ನ, ನಿಮ್ಮ ಮನೆಯನ್ನ ಬಾಬಾ ಪ್ರವೇಶ ಮಾಡಿದ್ದಾರೆ ಅಂದ್ರೆ ಅದು ನಿಮ್ಮ ಉದ್ಧಾರವನ್ನ ಮಾಡ್ಲಿಕ್ಕೆ ಬಾಬಾ ಪ್ರವೇಶ ಮಾಡಿದ್ದಾರೆ. ಹಾಗೆ ಕಾರಣ ಇಲ್ಲದೆ ಅವರು ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ನಮ್ಮ ಜೀವನದಲ್ಲಿ ಬಾಬಾ ಇದ್ದಾರೆ, ನಮ್ಮಿಂದ ಈ ರೀತಿ ಸೇವೆಗಳನ್ನ ಮಾಡಿಸಿದ್ದಾರೆ ಅಂದ್ರೆ ಖಂಡಿತ ಅದರ ಫಲ ಸಿದ್ಧವಾಗಿದೆ. ಅದನ್ನು ಭೋಗಿಸುವ ಸಮಯ ಕೂಡ ನಮ್ಮದಾಗಿದೆ ಸ್ನೇಹಿತರೆ. ಸಂತೋಷವಾಗಿ 2025ನೇ ಇಸ್ವಿಗೆ ನಾವೆಲ್ಲರೂ ಕಾಲಿಡೋಣ ಸ್ನೇಹಿತರೆ. ಅದು ಒಂದು ಭರವಸೆಯಿಂದ, ಆತ್ಮವಿಶ್ವಾಸದಿಂದ, ಮನಸ್ಸಲ್ಲಿ ಯಾವುದೇ ರೀತಿ ನಕಾರಾತ್ಮಕತೆ ಇಲ್ಲದೆ ಎಲ್ಲ ಸಕಾರಾತ್ಮಕ ವಿಚಾರಗಳನ್ನ ಒಟ್ಟುಗೂಡಿಸ್ಕೊಂಡು ನಾವು ಆತ್ಮವಿಶ್ವಾಸದಿಂದ ನಮ್ಮ ದಿನವನ್ನು ಶುರು ಮಾಡೋಣ. ಎಲ್ಲರಿಗೂ ಮುಂಚಿತವಾಗಿಯೇ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಕಾಲಕ್ಕೂ ತುಂಬಿರಲಿ ಅಂತೇಳಿ ನಾನು ಬಾಬಾರವರಲ್ಲಿ ಪ್ರಾರ್ಥಿಸ್ತೀನಿ ಸ್ನೇಹಿತರೆ. ನಿಮ್ಮ ಕುಟುಂಬ ಸುಭೀಕ್ಷವಾಗಿರಲಿ, ನಿಮ್ಮ ವಿಚಾರಗಳು ಮಹೋನ್ನತವಾಗಿರಲಿ, ನಿಮ್ಮ ಭವಿಷ್ಯ, ನಿಮ್ಮ ಜೀವನ ಸುಂದರವಾಗಿರಲಿ ಅಂತ ಹೇಳಿ ನಾನು ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗಾಗಿ ನಾವು ಗೊಣಗಾಡ್ತಾ, ಅಯ್ಯೋ ಈ ವರ್ಷ ಅಂತೂ ನನ್ನ ಜೀವನದಲ್ಲಿ ತುಂಬಾ ಕಷ್ಟ, ದುಃಖ, ಸಮಸ್ಯೆಗಳನ್ನು ಅನುಭವಿಸಿದ್ನಪ್ಪ, ಮುಂದಿನ ವರ್ಷನಾದರೂ ಚೆನ್ನಾಗಿರೋಣ ಅನ್ನುವ ಭಾವದಿಂದ ನೀವು ಮುಂದಿನ ವರ್ಷಕ್ಕೆ ಹೆಜ್ಜೆ ಇಡಬೇಡ್ರಿ. ಈ ವರ್ಷದಲ್ಲಿ ನಾನು ತುಂಬಾ ಕಷ್ಟ, ಅವಮಾನ, ನಿಂದನೆಗಳನ್ನು ಅನುಭವಿಸಿದ್ದೀನಿ. ಆದರೆ ಅವುಗಳಿಂದ ಕೆಲವು ಪಾಠಗಳನ್ನು ಕಲ್ತಿದ್ದೀನಿ, ಅರಿವುಗಳನ್ನು ಮೂಡಿಸ್ಕೊಂಡಿದ್ದೀನಿ, ನನ್ನನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಹಾಗೆ ನಾನು ನಂಬಿದವರನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀನಿ. ಇದರಿಂದ ನನ್ನ ಯೋಗ್ಯತೆ, ಜನರ ಯೋಗ್ಯತೆಯನ್ನು ನಾನು ತಿಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದೆ ಈ ವರ್ಷ ಅಂತೇಳಿ ಈ ವರ್ಷಕ್ಕೆ ಆಭಾರಿಯಾಗ್ರಿ. ಹಾಗೆ ಈ ವರ್ಷ ನಮಗೆ ಕಷ್ಟನೇ ಕೊಟ್ಟಿಲ್ಲ ಅಲ್ವಾ? ಈ ವರ್ಷದಲ್ಲಿ ನಾವು ಸಂತೋಷ ಪಡೋಂಥ ವಿಚಾರಗಳು ನಮ್ಮ ಜೀವನದಲ್ಲಿ ನಡೆದಿದ್ದಾವೆ. ಆ ವಿಚಾರದಲ್ಲಿ ಪ್ರಮುಖವಾದ ವಿಚಾರ ಅಂದ್ರೆ ನಮ್ಮ ಬದಲಾವಣೆ. ನಾವು ಗುರುವಿನ ಶರಣದಲ್ಲಿ ಶರಣಾಗಿ ನಮ್ಮನ್ನ ಸಮರ್ಪಣೆ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯ ಪಯಣವನ್ನ ಆ ಗುರುವಿನ ಜೊತೆ ಶುರು ಮಾಡಿದೀವಲ್ವಾ? ಇದಕ್ಕಿಂತ ಅದೃಷ್ಟ ಇನ್ನೇನ್ ಬೇಕು? ನೀವೇ ಯೋಚಿಸ್ರಿ ಅಲ್ವಾ? ಹಾಗಾಗಿಯೇ ತಾನೇ ನಮ್ಮ ಜೀವನದಲ್ಲಿ ನಾವು ಈ ವರ್ಷ ನಾವು ಬಹಳ ಬದಲಾಗಿದ್ದೀವಿ. ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸೇವೆಗಳನ್ನ ಮಾಡಿದೀವಿ. ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ವಿಚಾರಗಳು ಬರ್ತಾ ಇದ್ದೀವಿ ಅಂದ್ರೆ ತಕ್ಷಣ ನಾವು ಬಾಬಾರವರನ್ನ ನೆನೆಸ್ಕೊಂಡು ಅಂತ ಕೆಲಸಗಳನ್ನ ಮಾಡಬಾರ್ದು, ಅಂತ ವಿಚಾರಗಳನ್ನ ಮೂಡಿಸ್ಕೊಳ್ಬಾರ್ದು ಅಂತ ಹೇಳಿ ನಮ್ಮನ್ನೇ ನಾವು ಗುರುವಾಗಿ ಮಾರ್ಗದರ್ಶನ ಮಾಡ್ಕೊಂಡಿದೀವಿ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ. ಅದಕ್ಕೆ ಬಾಬಾ ಯಾವಾಗ್ಲೂ ಹೇಳೋದು, ನಿನ್ನಲ್ಲೇ ನಾನಿದ್ದೀನಿ ಅಂದಮೇಲೆ ನೀನು ನಿನಗೇ ಗುರುವಾಗು, ಖಂಡಿತ ನಿನ್ನ ಜೀವನ ಉದ್ಧಾರ ಆಗತ್ತೆ ಅಂತೇಳಿ. ಸ್ನೇಹಿತರೆ, ಯಾವತ್ತಿಗೂ ಗುರು ತನ್ನ ಶಿಷ್ಯನಿಂದ ಗುರುದಕ್ಷಿಣೆ ಬಯಸೋದಕ್ಕಿಂತ ನನ್ನಂತಹ ಗುರುವಾಗ್ಲಿ ಅಂತಾನೆ ಬಯಸೋದು ಸ್ನೇಹಿತರೆ. ಉದ್ದೇಶ ಅರ್ಥ ಆದ್ರೆ ಖಂಡಿತ ನಿಮ್ಮ ಜೀವನ ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ. ನಾವು ನಮಗೆ ಗುರುವಾಗುವಂತಹ ಮಾರ್ಗದರ್ಶನವನ್ನ ಆ ಗುರು ಮಾಡಿದ್ದಾರೆ ಅಲ್ವಾ? ನಾವೀಗ ನಮ್ಮನ್ನೇ, ನಮ್ಮ ಮನಸ್ಥಿತಿಯನ್ನು ತಿದ್ದುಕೊಳ್ಳುವಷ್ಟು ಮಟ್ಟಿಗೆ ನಾವು ಸುಧಾರಣೆಯಾಗಿದ್ದೀವಿ ಅಂದ್ರೆ ಖಂಡಿತ ನಮ್ಮ ಜೀವನ, ನಮ್ಮ ಭವಿಷ್ಯ ನಾವು ರೂಪಿಸಿಕೊಳ್ಳುವ ಅವಶ್ಯಕತೆನೇ ಇಲ್ಲ. ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮಗಳನ್ನ ಮಾಡ್ತಾ, ಒಳ್ಳೆಯದನ್ನ ಬಯಸ್ತಾ, ಒಳ್ಳೆಯದನ್ನ ಮಾಡ್ತಾ ರೀತಿಲಿ ಯಾವುದೇ ರೀತಿ ಮದ, ಮೋಹ, ಮತ್ಸರ, ಕಾಮ, ಅಹಂ, ಅಹಂಕಾರವನ್ನ ನಮ್ಮ ಜೀವನದಲ್ಲಿ ಮೂಡಿಸ್ಕೊಳ್ಳದೆ ಆದಷ್ಟು ಸಮಾನ ಸ್ಥಿತಿಯಿಂದ ಸಂತೋಷಗಳೇ ಆಗಲಿ, ದುಃಖಗಳೇ ಆಗಲಿ ಸಮಾನ ರೀತಿಯಲ್ಲಿ ಅವುಗಳನ್ನ ಸ್ವೀಕರಿಸ್ತಾ ನಮ್ಮನ್ನ ನಾವೇ ಮಾರ್ಗದರ್ಶನ ಮಾಡಿಕೊಂಡು ತಾಳ್ಮೆಯಿಂದ ಅವೆಲ್ಲವನ್ನ ಎದುರಿಸೋಣ. ನಮ್ಮ ಆತ್ಮವಿಶ್ವಾಸದ ಮುಂದೆ ಯಾವ ಕಷ್ಟಗಳು ನಿಲ್ಲೋದಿಲ್ಲ ಸ್ನೇಹಿತರೆ, ಯಾವ ಸಮಸ್ಯೆಗಳು ನಿಲ್ಲೋದಿಲ್ಲ. ಎಲ್ಲ ಸಮಸ್ಯೆ ಕಷ್ಟಗಳಿಗೂ ಪರಿಹಾರ ಸಿಕ್ಕೇ ಸಿಗತ್ತೆ. ಹಾಗೆ ನಾವು ಸಂತೋಷ ಪಡ್ತಾ ಇದೀವಿ ಅಂದ್ರೆ ಹಾಗೆ ನಮಗೆ ಸುಖ ಸಂತೋಷ ಸಿಕ್ಕಾಗೂ ಕೂಡ ಅಹಂ ಅಹಂಕಾರವೂ ನಮ್ಮಲ್ಲಿ ಮೂಡೋದಿಲ್ಲ. ಯಾಕಂದ್ರೆ ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವಿದೀವಿ, ನಮ್ಮನ್ನ ನಾವು ಬದಲಾಯಿಸ್ಕೊಂಡಿದೀವಿ ಅಲ್ವಾ ಈ ವರ್ಷ. ಹಾಗಾಗಿ 2024ರ ವರ್ಷಕ್ಕೆ ನಾವು ಆಭಾರಿಯಾಗಿರೋಣ, ಕೃತಜ್ಞತೆಯನ್ನ ಸಲ್ಲಿಸಿ 2025ನೇ ಇಸ್ವಿಗೆ ಕಾಲಿಡೋಣ ಸಂತೋಷವಾಗಿ ಅಲ್ವಾ ಸ್ನೇಹಿತರೆ. ಈ ವರ್ಷನೂ ನಮಗೆ ಸಂತೋಷನೇ ಕೊಟ್ಟಿದೆ, ಮುಂದಿನ ವರ್ಷವೂ ನಮಗೆ ಸಂತೋಷನೇ ಸಿಗತ್ತೆ. ಯಾಕಂದ್ರೆ ಈ ವರ್ಷದಲ್ಲಿ ನಾವು ಸುಮಾರಷ್ಟು ಪಾಠಗಳನ್ನ ಕಲ್ತಿದ್ವಿ, ಸುಮಾರಷ್ಟು ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಂಡಿದ್ವಿ, ಸುಮಾರಷ್ಟು ನಾವು ಬದಲಾವಣೆಯನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಸುಮಾರಷ್ಟು ನಾವು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿದ್ದೀವಿ, ಹಾಗೆ ಸೇವೆಗಳನ್ನು ಮಾಡಿದ್ದೀವಿ, ನಮ್ಮ ಜೀವನ ಶೈಲಿಯನ್ನು ನಾವು ಸಂಪೂರ್ಣವಾಗಿ ಬದಲಾಯಿಸ್ಕೊಂಡಿದ್ದೀವಿ ಅಂದಮೇಲೆ ಖಂಡಿತ ಇದರ ಫಲ ನಮಗೆ 2025ನೇ ಇಸ್ವಿಲಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾವುದೇ ರೀತಿ ಚಿಂತೆ ಮಾಡೋದು ಬೇಡ. ಭಗವಂತನ ಚಿಂತನೆಯನ್ನು ಮಾಡ್ತಾ ಬಾಬಾ ನಮ್ಮ ಜೊತೆಗಿದ್ದಾರೆ, ನಮ್ಮನ್ನು ಗಮನಿಸ್ತಾ ಇದ್ದಾರೆ, ನನ್ನ ಪ್ರತಿಯೊಂದು ಚಲನ ವಲನಗಳ ಮೇಲೆ ಅವರ ದೃಷ್ಟಿ ಇದೆ. ಹಾಗಾಗಿ ನಾನು ಯಾವ ರೀತಿ ಇರಬೇಕು ಅನ್ನುವ ರೀತಿ ನನ್ನ ಬದುಕು, ನಾನು ಯಾವ ರೀತಿ ಸಾಗಬೇಕು ಅನ್ನುವುದನ್ನು ಅರ್ಥ ಮಾಡಿಕೊಂಡು ನಮ್ಮ ದಿನವನ್ನು ಶುರು ಮಾಡಿದರೆ ಸಾಕು ಸ್ನೇಹಿತರೆ. ನಮ್ಮಿಂದ ಯಾವುದೇ ರೀತಿ ತಪ್ಪುಗಳು ಆಗೋದೇ ಇಲ್ಲ. ತಪ್ಪುಗಳು ಮಾಡಬೇಕಾದ್ರೆಲ್ಲ ಬಾಬಾ ನನ್ನನ್ನು ನೋಡ್ತಾ ಇದ್ದಾರೆ, ಬಾಬನ ಗಮನದಲ್ಲಿ ನಾನಿದ್ದೀನಿ, ಅವರ ದೃಷ್ಟಿ ನನ್ನ ಮೇಲಿದೆ ಅಂತೇಳಿ ನಾವು ತಪ್ಪಾದ ಕೆಲಸಗಳನ್ನು, ತಪ್ಪಾದ ನಿರ್ಧಾರಗಳನ್ನು ಮಾಡೋದಿಲ್ಲ. ಹಾಗೆ ಹಾಗೆ ಯಾರಿಗೂ ಕೂಡ ನಾವು ಕೆಟ್ಟದನ್ನು ಬಯಸೋದಿಲ್ಲ. ಆ ಸ್ಥಿತಿಯಲ್ಲಿ ಏನಾಗುತ್ತೆ, ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದೇ ಇಲ್ಲ. ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗ್ಲಿಲ್ಲ ಅಂದ್ರೆ ಅಲ್ಲಿಗೆ ನಮ್ಮ ಕರ್ಮದ ಉದ್ದೇಶ ಚೆನ್ನಾಗಿದೆ ಅಂತಾನೆ ಅಲ್ವಾ? ಆ ಕರ್ಮದ ಉದ್ದೇಶ ಚೆನ್ನಾಗಿದ್ಮೇಲೆ ಅದರ ಫಲ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಲ್ವಾ? ಯೋಚಿಸ್ರಿ. ಒಳ್ಳೆ ಮಾಗಿದ ಹಣ್ಣುಗಳನ್ನ ನಾವು ಹುಡ್ಕೋದ್ ಬೇಡ, ಆ ಭಗವಂತನೇ ನಮಗೆ ಸಿಗೋ ಹಾಗೆ ಮಾಡ್ತಾರೆ ಸ್ನೇಹಿತರೆ. ಯೋಚನೆ ಮಾಡ್ರಿ. ಹಾಗಾಗಿ ಕರ್ಮದ ಉದ್ದೇಶವನ್ನ ನಾವು ಒಳ್ಳೆ ರೀತಿಯಲ್ಲಿ ಹೊಂದಿದೀವಿ, ಈ ವರ್ಷ ಪರಿವರ್ತನೆ ಆಗಿದೀವಿ, ಹಾಗೆ ಮುಂದಿನ ವರ್ಷಕ್ಕೆ ಕಾಲಿಡ್ತಾ ಇದೀವಿ ಅಂದ್ರೆ ಆ ಒಳ್ಳೊಳ್ಳೆ ಮಾಗಿದ ಹಣ್ಣುಗಳನ್ನ ತಿನ್ಲಿಕ್ಕೆ ತಯಾರಾಗಿದ್ದೀವಿ. ಬಾಬಾ ಅದನ್ನ ನಮಗೆ ಕೊಟ್ಟೇ ಕೊಡ್ತಾರೆ ಅನ್ನುವ ಭರವಸೆಯೊಂದಿಗೆ ನಮ್ಮ ಹೊಸ ವರ್ಷದ ಪಯಣವನ್ನ ಶುರು ಮಾಡೋಣ. ಖಂಡಿತ ಒಳ್ಳೇದಾಗತ್ತೆ. ಯಾವುದೇ ಕಾರಣಕ್ಕೂ ಕುಗ್ಬೇಡ್ರಿ, ಯಾವುದೇ ಕಾರಣಕ್ಕೂ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ ಅಂತೇಳಿ ಕುಗ್ಗಕ್ಕೆ ಹೋಗ್ಬೇಡ್ರಿ. ಈ ವರ್ಷ ನಿಮ್ಮ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತರೋದ್ರ ಜೊತೆಗೆ ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಖಂಡಿತ ಬಾಬಾ ಅವುಗಳನ್ನ ದೂರ ಮಾಡ್ತಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಇಚ್ಛೆಗಳನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. 2025ನೇ ಇಸುವಿಗೆ ಹಾರ್ದಿಕ ಸ್ವಾಗತ ಸ್ನೇಹಿತರೆ. ಬಾಬಾರವರಿಗೂ ಕೂಡ 2025ನೇ ಇಸ್ವಿಯ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ನಮ್ಮೊಂದಿಗೆ ನಿಮ್ಮ ಪಯಣ ಹೀಗೆ ಇರಲಿ, ನಮ್ಮ ಜೊತೆ ನೀವು ಸದಾ ಇರಬೇಕು. ನಾನು ನಿಮ್ಮ ಕೈ ಹಿಡಿದು ನಡೆಯೋದನ್ನ ಕ್ಷಣಕಾಲ ಮರೆತರು ಕೂಡ ನೀವು ನನ್ನ ಕೈ ಎಂದಿಗೂ ಬಿಡಬೇಡ್ರಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಹಾಗೆ ನಾನು ಯಾವಾಗ್ಲಾದ್ರೂ ಕ್ಷಣಕಾಲ ನಿಮ್ಮನ್ನ ಮರೆತರೂ ಕೂಡ ನೀವು ಮಾತ್ರ ನನ್ನನ್ನು ಮರಿಬೇಡ್ರಿ ಅಂತೇಳಿ ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಸದಾ ನಮ್ಮ ಜೊತೆಗೆ ಬಾಬಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಇದೀವಿ ಅಂದ್ರೆ ನಮ್ಮ ಜೀವನ, ನಮ್ಮ ಭವಿಷ್ಯ ಸುಖವಾದ ಒಂದು ಸುಖಾಂತ್ಯವನ್ನ ಪಡ್ಕೊಳ್ಳುತ್ತೆ, ಒಳ್ಳೇದಾಗತ್ತೆ, ಎಲ್ಲ ಶುಭವಾಗತ್ತೆ ಅನ್ನುವ ಒಂದು ದೃಢವಾದ ವಿಶ್ವಾಸದೊಂದಿಗೆ ನಾವು ಮುಂದಿನ ವರ್ಷಕ್ಕೆ ನಾಳೆಯ ಬೆಳಗನ್ನ ಶುರು ಮಾಡೋಣ ಆ ಗುರುವಿನೊಂದಿಗೆ. ನಮಸ್ತೆ ಸ್ನೇಹಿತರೆ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.